ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ಭಾನುವಾರ. ಭಾನುವಾರ ಬೆಳಗ್ಗೆಯಿಂದ ಯಾವುದೇ ರೀತಿ ಕೆಲಸ ಮಾಡಿಲ್ಲ, ಸೊ ಮಾಡೋದಕ್ಕೂ ಆಗಿಲ್ಲ. ಮತ್ತು ಇಷ್ಟು ದಿವಸ ಸ್ವಲ್ಪ ವ್ಲಾಗ್ಸು ಅಷ್ಟೇ ಏನೂ ಮಾಡೋದಕ್ಕಾಗಿಲ್ಲ. ಯಾಕೆ ಅಂತಂದರೆ ಸ್ವಲ್ಪ ಮನಸ್ಸಿಗೆ ಬೇಜಾರಾಗಿತ್ತು. ಏನಪ್ಪ ಇದು, ನಾನು ಎಷ್ಟೇ ಮಾಡಿದ್ರೂ ವ್ಯೂಸ್ ಹೋಗ್ತಾಯಿಲ್ಲ, ಮತ್ತು ಇನ್ನೂ ಎಷ್ಟು ದಿವಸ ಹೀಗೆ ನನಗೆ ಬರೀ ವಿಡಿಯೋಸ್ ಮಾಡ್ತಾ ಹೋಗ್ತಾನೇ ಇರ್ತೀನಿ, ವ್ಯೂಸೇ ಬರ್ದಿರ ಆಗ್ತಾಯಿದೆಯಲ್ಲ, ಅದಕ್ಕೆ ಸ್ವಲ್ಪ ಬೇಜಾರಾಗಿ ಹಾಗೆ ಸುಮ್ಮನೆ ಹೋಗ್ಬಿಟ್ಟೆ. ಆದರೆ ಎಷ್ಟು ದಿವಸ ಅಂತ ವಿಡಿಯೋಸ್ ಮಾಡದೇ ಇರೋದಕ್ಕಾಗಲ್ವಲ್ಲ, ಅದಕ್ಕೆ ಇವತ್ತು ಮಾಡೋಣ ಅಂತ ಹಾಗೆ ಲೈವ್ ಸಹ ಮಾಡ್ತಾಯಿದ್ದೀನಿ. ಏನು ಮಾಡೋದಕ್ಕೂ ಆಗಲ್ಲ ಫ್ರೆಂಡ್ಸ್. ಒಂದೊಂದು ಸರಿ ಯೂಟ್ಯೂಬಲ್ಲಿ ಸಕ್ಸಸ್ ಕಾಣೋದು ತುಂಬಾ ಕಷ್ಟ, ಅದಂತೂ ನಂಗೆ ಚೆನ್ನಾಗಿ ಗೊತ್ತಿದೆ, ನಿಜ ಚೆನ್ನಾಗಿ ಅರ್ಥ ಆಗೋಯ್ತು. ಆದರೂ ಬಿಡೋಕ್ಕಾಗಲ್ಲ, ಯಾಕಂದರೆ ಇದರಿಂದ ನನಗೂ ಸ್ವಲ್ಪ ಸಮಾಧಾನ ನೆಮ್ಮದಿ ಕೂಡ ಇದೆ. ಹಾಗಾಗಿ ಏನೋ ಒಂಥರ ಖುಷಿ ಈ ಯೂಟ್ಯೂಬಲ್ಲಿ ವಿಡಿಯೋಸ್ ಹಾಕೋದು ಮತ್ತು ನಾನು ಯೂಟ್ಯೂಬಲ್ಲಿ ಕೆಲಸ ಮಾಡ್ತಾ ಇರೋದು ನಂಗೆ ತುಂಬ ಸ್ವಲ್ಪ ಖುಷಿ ಆಗುತ್ತೆ. ಅದಕ್ಕೋಸ್ಕರ ಬಿಡೋದು ಬೇಡ, ಮಾಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ಬೆಳಗ್ಗೆಯಿಂದ ಮಳೆ ಬರ್ತಾಯಿತ್ತು, ಯಾವ ಕೆಲಸನೂ ಆಗಿಲ್ಲ ಫ್ರೆಂಡ್ಸ್. ನೋಡ್ಬೋದು ಎಷ್ಟು ಮಳೆ ಇದೆ ಗೊತ್ತಾ, ತುಂಬ ಮಳೆ ಇದೆ. ತೋರಿಸ್ತೀನಿ ನಾನು ನಿಮಗೆ. ನೋಡಿದ್ರಲ್ಲ ಫ್ರೆಂಡ್ಸ್ ಎಷ್ಟು ಮಳೆ ಇದೆ ಅಂತ. ತುಂಬಾ ಮಳೆ ಇದೆ, ಬೆಳಗ್ಗೆಯಿಂದ ಬರ್ತಾ ಇದೆ. ಬೆಳಗ್ಗೆ ಐದು ಗಂಟೆಗೆ ಸ್ಟಾರ್ಟ್ ಆಯಿತು ಮಳೆ. ಸರಿ ಅಂತಂದ್ಬಿಟ್ಟು ನಾನು ಬೆಳಗ್ಗೆ ಅನ್ನ ಸಾಂಬಾರು ಬಸ್ಸಾರಿತ್ತು ನೈಟ್ ಮಾಡಿರೋದು. ನಮ್ಮ ಯಜಮಾನ್ರು ಅವ್ರು ಕೆಲ್ಸಕ್ಕೆ ಹೋದರು, ಹಂಗಾಗಿ ನಾನು ಏನು ಬೆಳಗ್ಗೆ ಏನು ಅಡುಗೆ ಮಾಡಿರಲಿಲ್ಲ. ಸರಿ, ನಾನು ಒಬ್ಳಿಗೆ ಅಂತ ಅನ್ನ ಮಾಡಿಕೊಂಡು ಅದು ತಿಂದೆ. ಆಮೇಲೆ ನಮ್ಮ ಯಜಮಾನ್ರು ಬಂದರು, ಸರಿ ಹಾಗೆ ಅಂತಂದ್ಬಿಟ್ಟು ಇಬ್ಬರು ಅದನ್ನೇ ತಿಂದ್ಬಿಟ್ಟು ಕಾಲ ತಳೆದ್ರಿ. ಆಮೇಲೆ ನಮ್ಮ ಯಜಮಾನ್ರು ಹೋಗಿ ಚಿಕನ್ ತೊಗೊಂಬಂದಿದ್ದಾರೆ. ಅವ್ರಿಗೆ ಈ ಇದಕ್ಕೆ ಕಬಾಬ್ ಮಾಡಿಕೊಡ್ಬೇಕಂತೆ. ಅವ್ರು ಹೇಳ್ತಾರೆ ಕಬಾಬು ಮಳೆ ಬರ್ತಾಯಿದೆಯಲ್ಲ ತಿನ್ನೋಕೆ ಚಿ ಚೆನ್ನಾಗಿರುತ್ತೆ, ಬಿಸಿ ಬಿಸಿ ಕಬಾಬ್ ಮಾಡಿಕೊಡು ಅಂತ. ಅದಕ್ಕೆ ಕಬಾಬು ಮತ್ತು ಇದ್ಕಿನ ಬೇಳೆ ಹಾಕಿ ಚಿಕನ್ ಸಾಂಬಾರು ಮಾಡೋಣ ಅಂತ. ತುಂಬ ದಿವಸ ಆಗಿತ್ತು ಫ್ರೆಂಡ್ಸ್ ಇದ್ಕಿನ ಬೇಳೆ ಸಾಂಬಾರು ಮಾಡಿ, ಇದ್ಕಿನ ಬೇಳೆ ಜೊತೆ ಚಿಕನ್ ಹಾಕಿ ಮಾಡಿ. ಎರಡೂ ಒಂದೇ ಅಲ್ವಾ, ಇದ್ಕಿನ ಬೇಳೆಯಲ್ಲಿ ಚಿಕನ್ ಹಾಕಿ ಮಾಡಿದ್ರು ಒಂದೇ, ಚಿಕನಲ್ಲಿ ಇದ್ಕಿನ ಬೇಳೆ ಸಾಂಬಾರು ಹಾಕಿ ಮಾಡಿದ್ರು ಒಂದೇ. ಅದಕ್ಕೆ ಇವತ್ತು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ಇವತ್ತು ಮಾಡೋಣ. ಮತ್ತು ಇನ್ನೊಂದು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಯೂಟ್ಯೂಬು ನಮಗೆ ನಮಗೆ ಕೆಲವೊಂದು ಟೈಮ್ ಎಷ್ಟೇ ಬೇಜಾರಾಗಿದ್ದರೂ ನಾವು ಇದ್ರ ಮುಂದೆ ಬಂದು ನಿಂತಾಗ ನಮ್ಮ ಮನಸ್ಸಲ್ಲಿರುವಂಥ ಒಂದು ಎಲ್ಲ ಫೀಲಿಂಗ್ಸು ಹೋಗ್ಬಿಡುತ್ತೆ ಫ್ರೆಂಡ್ಸ್. ಒಂದು ಸ್ವಲ್ಪ ಏನೋ ಒಂಥರ ಸಮಾಧಾನ ಇರುತ್ತೆ, ನೆಮ್ಮದಿ ಇರುತ್ತೆ, ಸ್ವಲ್ಪ ಜೋಶ್ ಜೋಶ್ ಸಹ ಬರುತ್ತೆ. ಅಷ್ಟು ನನಗೊಂಥರ ಸಂತೋಷ ಆಗುತ್ತೆ. ಯಾರಿಗೆ ಹೆಂಗೋ ಏನೋ ಗೊತ್ತಿಲ್ಲ, ನನಗೆ ಮಾತ್ರ ಇಷ್ಟು ಸಮಾಧಾನ ಆಗುತ್ತೆ. ಅದಕ್ಕೆ ಇವಾಗ ಇನ್ನು ಮುಂದೆ ನಾನು ಇನ್ನೂ ಚೆನ್ನಾಗಿ ಮಾಡಿಸ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ ಯೂಟ್ಯೂಬು. ಯಾವುದಕ್ಕೂ ತಲೆ ಕೆಡಿಸ್ಕೊಬಾರ್ದು, ನೋಡೋಣ. ಅದು ನನಗೆ ನನ್ನ ಅದೃಷ್ಟ ಇದ್ದರೆ ನಾನು ಯೂಟ್ಯೂಬಲ್ಲಿ ಸಕ್ಸಸ್ ಕಾಣ್ತೀನಿ, ಇಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ. ಅದು ನನ್ನ ಸಮಾಧಾನಕ್ಕೆ ನಾನು ಮಾಡ್ಕೊಂಡು ಹೋಗ್ತಾನೆ ಇರ್ತೀನಿ. ಓಕೆ ಫ್ರೆಂಡ್ಸ್, ಇವಾಗ ಬನ್ನಿ ಸ್ಟಾರ್ಟ್ ಮಾಡೋಣ. ಅಡುಗೆ ಮನೆಗೆ ಹೋಗೋಣ. ಅಡುಗೆ ಮನೆ ಬೆಳಗ್ಗೆಯಿಂದ ಯಾವುದೋ ರೀತಿ ಏನೂ ಮಾಡಿಲ್ಲ, ನೋಡ್ಕೊಂಬನ್ನಿ. ನೋಡಿ ಏನು ಅಡುಗೆ ಮನೆ ಏನಿದೆ, ಯಾವ ಥರ ಇಟ್ಟಿದ್ದೀನಿ ಅಂತ. ಬನ್ನಿ ಹೋಗೋಣ. ನೋಡಿ ಫ್ರೆಂಡ್ಸ್, ಪಾತ್ರೆಗಳು ಜೋಡಿಸಿಲ್ಲ, ಎಲ್ಲ ಎಲ್ಲಿಂದ ಅಲ್ಲಲ್ಲೇ ಬಿಟ್ಟಿದ್ದೀನಿ. ಚಿಕನ್ ತಂದಿಟ್ಟಿದ್ದಾರೆ ನಮ್ಮ ಯಜಮಾನ್ರು, ಒಂದು ಕೆ ಜಿ ಚಿಕನ್ ತೊಗೊಂಬಂದಿಟ್ಟಿದ್ದಾರೆ. ಇದರಲ್ಲಿ ಅರ್ಧ ಕೆ ಜಿ ನಾನು ಸಾಂಬಾರು ಮಾಡ್ತೀನಿ, ಇನ್ನು ಅರ್ಧ ಕೆ ಜಿ ಕಬಾಬ್ ಮಾಡ್ಕೊತೀನಿ. ಮತ್ತು ಪಾತ್ರೆ ಇದೆ ನೋಡಿ, ಪಾತ್ರೆ ಸಹ ತೊಳೆಯೋಕೆ ಹಾಕಿದ್ದೀನಿ, ಇನ್ನೂ ಪಾತ್ರೆ ಕೂಡ ತೊಳೆದಿಲ್ಲ. ಬೆಳಗ್ಗೆ ಅನ್ನ ಮಾಡಿದ್ದೆ, ಸಾಂಬಾರು ಖಾಲಿಯಾಗಿದೆ, ಅನ್ನ ಮಾತ್ರ ಇದೆ. ಬೆಳಗ್ಗೆ ಸ್ವಲ್ಪ ಕಾಫಿ ಉಳಿದ್ಬಿಟ್ಟಿದೆ, ಇದನ್ನ ಯೂಸ್ ಮಾಡೋಕ್ಕಾಗಲ್ಲ, ಅನ್ನ ಮಾಡಿಟ್ಟಿದ್ದೀನಿ ಬೆಳಗ್ಗೆ. ಓಕೆ ಫ್ರೆಂಡ್ಸ್, ನಾನು ಇವಾಗ ಪಟ ಪಟ ಅಂತ ಫಸ್ಟಿಗೆ ನಾನು ಕಬಾಬ್ಗೆ ರೆಡಿ ಮಾಡ್ಕೊತೀನಿ.
ಚಿಕನ್ ತೊಗೊಂಬಂದಿದ್ರು ಅಂತ ಅಂದ್ಬಿಟ್ಟು ಆ ಚಿಕನೆಲ್ಲ ತೆಗೆದು ಇವಾಗ ಒಂದು ಪಾತ್ರೆಗೆ ಹಾಕ್ಕೊತಾ ಇದ್ದೀನಿ. ಒಂದು ಚಿಕನ್ ಬಂದು ಕಬಾಬ್ ಮಾಡೋದಕ್ಕೆ, ಇನ್ನೊಂದು ಚಿಕನ್ ಬಂದು ಸಾಂಬಾರು ಮಾಡೋದಕ್ಕೆ. ಬೇರೆ ಬೇರೆ ಯಾಕೆ ಹಾಕ್ಸ್ಕೊಂಬಂದಿರೋದು ಅಂತಂದರೆ ಫ್ರೆಂಡ್ಸ್, ಒಂದು ಚಿಕನ್ ಬಂದು ಇದು ಒಂದು ಗಿರಿರಾಜ ಕೋಳಿ, ಇನ್ನೂ ಒಂದು ಕಬಾಬ್ ಮಾಡೋ ಚಿಕನ್ ಬಂದು ಅದು ಮಾಮೂಲಿ ಪರಂ ಕೋಳಿ ಅಂತ ಹೇಳಲ್ಲ ಅದು, ಅಂದರೆ ಈ ಬಿಳಿ ಕೋಳಿದು ತೊಗೊಂಬರೋದು. ಅದು ಚಿಕನ್ಗೆ ಆ ಚಿಕನ್ ಬಂದು ಕಬಾಬ್ಗೆ ಚೆನ್ನಾಗಿರುತ್ತೆ. ಇನ್ನು ದೊಡ್ಡ ಬಾಯ್ಲರು ಕೋಳಿ ಬಂದು ಚಿಕನ್ ಅದು ಬಂದು ಸಾಂಬಾರಿಗೆ, ಅದಕ್ಕೆ ಎರಡು ಸಪ್ರೇಟಾಗಿ ಹಾಕ್ಸ್ಕೊಂಬಂದಿರೋದು. ಪಾರಂ ಕೋಳಿನೇ ಬೇರೆ, ಮತ್ತು ಈ ಗಿರಿರಾಜ ಕೋಳಿನೇ ಬೇರೆ ಅಲ್ವಾ. ಗಿರಿರಾಜ ಕೋಳಿ ಅಂದರೆ ಅದು ಅಷ್ಟೊಂದು ಹೀಟು ಇರೋದಿಲ್ಲ, ನಾರ್ಮಲ್ಲಾಗಿ ತಿನ್ಬೋದು, ಪರವಾಗಿಲ್ಲ, ನಾಟಿ ಕೋಳಿ ಥರ ಅನಿಸುತ್ತೆ. ಇವಾಗ ಕಬಾಬ್ಗೆ ಬಂದು ನಾನು ಯಾವುದೇ ರೀತಿ ಅಂಗಡಿ ಮಸಾಲೆ ಎಲ್ಲ ಏನೂ ಹಾಕ್ತಾಯಿಲ್ಲ. ಇದಕ್ಕೆ ಸ್ವಲ್ಪ ಶುಂಠಿ, ಒಂದು ಜಾರಿಗೆ ಶುಂಠಿ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಚಕ್ಕೆ ಲವಂಗ, ಒಂದು ಸ್ವಲ್ಪ ಸೋಂಪು ಕಾಳು, ಒಂದು ಏಲಕ್ಕಿ ಹಾಕ್ಕೊಂಡು ಮತ್ತು ಬೇಯಿಸಿ ಇಟ್ಕೊಂಡಿರೋವಂಥ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಧನಿಯಾ ಪುಡಿ, ಅರಿಶಿಣ, ಸ್ವಲ್ಪ ಖಾರದ ಪುಡಿ, ನಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಪೇಸ್ಟ್ ಮಾಡ್ಕೊತೀನಿ. ಇದನ್ನ ನೀರೇನು ಹಾಕೋದು ಬೇಡ, ಯಾಕೆ ಅಂತಂದರೆ ನಮಗೆ ನೀರು ಹಾಕಿದ್ರೆ ಅದು ಚೆನ್ನಾಗಿ ಹಿಡಿಯೋದಿಲ್ಲ ಚಿಕನ್ಗೆ. ಅದಕ್ಕೆ ಇವಾಗ ಅದಕ್ಕೆ ನೀರು ಹಾಕ್ಕೊಂಡಿರೋ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಹಾಕಿ ನೋಡಿ ಈ ಥರ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇನ್ನೂ ನೈಸಾಗಿ ಬೇಕಾದರೆ ಮಾಡ್ಕೊಬೋದು. ನಾನು ಚಿಕನ್ನು ಚೆನ್ನಾಗಿ ಅರಿಶಿನ ಉಪ್ಪು ಹಾಕಿ ಚೆನ್ನಾಗಿ ಒಂದು ಮೂರರಿಂದ ನಾಲ್ಕು ಸರಿ ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ಅದು ತೊಳ್ಕೊಂಡಿದ್ದಾದಮೇಲೆ ಇವಾಗ ನಾನು ರುಬ್ಬಿ ಇಟ್ಕೊಂಡಿರೋ ಅಂಥದ್ದು ಪೇಸ್ಟ್ನ ಹಾಕ್ಕೊತಾ ಇದ್ದೀನಿ. ಇದರಲ್ಲಿ ಸ್ವಲ್ಪ ಜಾಸ್ತಿನೇ ಮಾಡ್ಕೊಂಡಿದ್ದೆ ಪೇಸ್ಟು, ಸ್ವಲ್ಪ ತೆಗೆದಿಟ್ಬಿಟ್ಟಿದ್ದೀನಿ ಜಾಸ್ತಿ ಆಗುತ್ತೆ ಅಂತಂದ್ಬಿಟ್ಟು. ಈಗ ಇದಕ್ಕೆ ಚಿಕನ್ನು ಮತ್ತು ಪೇಸ್ಟ್ ಮಾಡಿ ಹಾಕಿದ್ದೀನಲ್ಲ, ಅದಕ್ಕೆ ಸ್ವಲ್ಪ ನಾವು ಅಕ್ಕಿ ಹಿಟ್ಟು ಅಥವಾ ಕಾರ್ನ್ಫ್ಲೋರು, ಗೋಧಿ ಹಿಟ್ಟು, ಸಾರಿ ಗೋಧಿ ಹಿಟ್ಟಲ್ಲ ಕಡಲೆ ಹಿಟ್ಟು, ಇದು ಯಾವ್ದಾನ ಹಾಕ್ಕೋಬೋದು. ನಾನಿಲ್ಲಿ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಕೊಂಡು ಇದಕ್ಕೆ ಮೊಟ್ಟೆ ಒಂದು ಹೊಡೆದಾಕ್ಕೊಂಡು ಕೈಯಲ್ಲಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡ್ಬೋದು, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಾವು ಅಂಗಡಿಯಿಂದ ತಂದು ಮಾಡೋದಕ್ಕಿಂತ ಒಂದು ಸರಿ ನಾವು ಮನೆಯಲ್ಲೇ ಈ ಥರ ಎಲ್ಲ ನಾವೇ ಮನೆ ಮನೆಯಲ್ಲೇ ರುಬ್ಬಿ ಮಾಡ್ಕೊಳೋದ್ರಿಂದ ನಮಗೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಸೈಡ್ ಎಫೆಕ್ಟ್ ಆಗೋದಿಲ್ಲ ಅಂತ ಅಂದ್ಕೊತೀನಿ. ಯಾಕೆ ಅಂತಂದರೆ ಇತ್ತೀಚೆಗೆ ಅದು ಪೌಡ್ರುಗಳೆಲ್ಲ ಬೇರೆ ಬೇರೆ ರೀತಿಯಲ್ಲಿ ಪೌಡ್ರುಗಳೆಲ್ಲ ಪ್ಯಾಕೆಟ್ ಮಾಡ್ತಾರೆ, ನನಗೆ ಇಷ್ಟ ಆಗಲ್ಲ. ಮತ್ತು ಅದು ಅವರು ಯಾವ ರೀತಿ ಮಾಡಿರ್ತಾರೋ, ಎಷ್ಟು ನೀಟ್ ಇರುತ್ತೋ ಇಲ್ವೋ, ಕ್ಲೀನಾಗಿರುತ್ತೋ ಇಲ್ವೋ, ಅದಕ್ಕೆ ಅದನ್ನೆಲ್ಲ ನೋಡಿಬಿಟ್ಟು ಆ ಥರ ಕಬಾಬು ಪೌಡ್ರ್ ಮಾಡಿ ತಿನ್ನೋದಕ್ಕಿಂತ ಈ ಥರ ಮನೆಯಲ್ಲೇ ನಮಗೆ ಬಂದಂಗೋ ಬರ್ದಿದ್ದಂಗೋ ಮಾಡಿಕೊಂಡು ತಿನ್ನೋದೇ ಬೆಟರ್ ಅಲ್ವಾ. ಅದಕ್ಕೆ ನಾನೇನು ಮಾಡಿದೆ ನೋಡಿ, ಕಲ್ಲರು ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ, ತುಂಬ ಈಸಿ ಸಿಂಪಲಾಗಿ ಮಾಡ್ಕೊಬೋದು. ಇವಾಗ ನಾನು ಅದೇ ಥರ ಕಬಾಬ್ಗೆಲ್ಲ ಮಾಡಿಕೊಂಡು ಮಾಡ್ಕೊತಾ ಇದ್ದೀನಿ. ನೋಡ್ಬೋದು ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್, ತುಂಬ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿತ್ತು. ನೀವು ಬೇಕಾದರೆ ಒಂದು ಸರಿ ಅಂಗಡಿ ಪುಡಿ ಬಿಟ್ಟು ಮನೆಯಲ್ಲೇ ಈ ಥರ ಮಾಡ್ಕೊಂಡು ಮಾಡ್ಕೊಂಡು ನೋಡಿ, ತುಂಬ ಚೆನ್ನಾಗಿರುತ್ತೆ. ನಾನು ಎರಡು ಸರಿ ಫ್ರೈ ಮಾಡ್ಕೊಂಡಿದ್ದೆ. ಈಗ ಕಬಾಬೆಲ್ಲ ಆದಮೇಲೆ ಲಾಸ್ಟಲ್ಲಿ ಈ ಥರ ಸ್ವಲ್ಪ ಈರುಳ್ಳಿ, ಒಂದು ಸ್ವಲ್ಪ ಟೊಮೊಟೊ, ಕೊತ್ತಂಬರಿ ಸೊಪ್ಪು ಹಾಕಿ ಅದರಲ್ಲಿ ಒಂದು ಅರ್ಧ ಹೋಳು ನಿಂಬೆಹಣ್ಣು ಹಾಕಿ ಈ ಥರ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದನ್ನ ಮಿಕ್ಸ್ ಮಾಡಿಕೊಂಡ್ರೆ ನಮಗೆ ಚೆನ್ನಾಗಿರುತ್ತೆ, ಅದೊಂಥರ ಸಲಾಡ್ ಥರನೂ ಚೆನ್ನಾಗಿರುತ್ತೆ. ನೋಡಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ನಮ್ಮ ಕಬಾಬು ರೆಡಿ ಆಗುತ್ತೆ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿದೆ ಅಂತ, ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್ ಈ ಕಬಾಬು. ಈಗ ನಮ್ಮ ಯಜಮಾನ್ರು ಕೊಡ್ತಾ ಇದ್ದೀನಿ, ಬನ್ನಿ ನೋಡೋಣ ಏನು ಹೇಳ್ತಾರೋ.
ಅಲ್ಲೇನ್ ನೋಡ್ತಾ ಇದೀಯಾ? ಐನೂರು ರೂಪಾಯಿ ದುಡ್ಡು ಕಟ್ಟು. ಕಟ್ಟು. ನಾನು ನಿನಕಂತ ಕೇಳಿದ್ರೆ ನೀನ್ ಯಾರನ್ನ ನೋಡಿ ಏನೋ ಕಂಡು ಇದೀಯಾ?
ಎಲ್ಲ ಉಣ್ಣಿದ್ದ.
ಬೇರೆ ಅಲ್ಲಿ ಕಾಣಿಸ್ತಿದೆಯಲ್ಲ ಅಲ್ಲಿ ನನ್ನ ಫ್ರೆಂಡ್.
ಎಷ್ಟು ಬೇಕಾ?
ಈಗ ನೀವು ಲಂಚ ಲಂಚ ಕೇಳಿದ್ರಲ್ಲ, ಅದನ್ನ ಕ್ಯಾಮ್ರಾದಲ್ಲಿ ಶೂಟ್ ಮಾಡ್ತಿದ್ದಾರೆ.
ಚೆನ್ನಾಗಿದೆ.
ಆಲ್ ಓವರ್ ಇಂಡಿಯಾ ವಾಟ್ಸಪ್. ಕುಟುಂಬನ ಕುದುರೆ ಗಾಡಿಗೆ ಹತ್ತಿಸ್ಬಿಟ್ಟ. ನನ್ ಪಾಪ ತಾನೆ, ಐನೂರು ರೂಪಾಯಿ ಕೇಳ್ತೀನಷ್ಟೇ, ಆದ್ರೆ ಐವತ್ತು ರೂಪಾಯಿ ಮಾತ್ರ ಇಸ್ಕೊಳ್ಳೋದು.
ಹ್ಮ್
ಐವತ್ತು ರೂಪಾಯಿಗೆ ಆಲ್ ಓವರ್ ಇಂಡಿಯಾ ಓವರ್ ತಾನೆ.
ಇಲ್ಲ ಬೇಕಾ?
ಬೇಬೇಕಾ ಏನು?
ಬೇಡ. ಸರಿ, ಓಕೆ, ಕ್ಷಮಿಸ್ತೀನಿ. ಅಲ್ಲಿರೋ ನನ್ನ ಫ್ರೆಂಡ್ ಹತ್ರ ನೀವು ಸಾರಿ ಕೇಳಬೇಕು. ಆಗ ವಾಟ್ಸಪ್ ಅಲ್ಲಿ ಹಾಕೋದಿಲ್ಲ. ಏನು ಬನ್ನಿ.
ಈಗ ನಾವು ಕಬಾಬೆಲ್ಲ ತಿಂದಾದಮೇಲೆ ಹಾಗೆ ಸಾಂಬಾರಿಗೂ ಸಹ ರೆಡಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಬೆಳಗ್ಗೆನೇ ಅವರೆಕಾಯಿ ಸುಲಿದು ನೆನೆಸಿಟ್ಟಿದ್ದೆ ಇದಕ್ಕಿನ ಬೇಳೆಗೆ ಅಂತ. ಅದರಲ್ಲಿ ಇವಾಗ ಕಾಳೆಲ್ಲ ನೆಂದಿತ್ತು. ಸರಿ ಅಂತ ಅಂದ್ಬಿಟ್ಟು ಇವಾಗ ಕಣ್ಣು ನೋಡಿ ಕಾಳು ಇದ್ಕೊತಾ ಇದ್ದೀನಿ, ಅವರೆಕಾಳು. ಈ ಥರ ಅವರೆಕಾಯಿ ಸೀಸನಲ್ಲಿ ನಾವು ಮಟನ್ ಸಾರಿಗಾಗಲಿ ಅಥವಾ ಚಿಕನ್ ಸಾಂಬಾರಿಗಾಗಲಿ ಈ ಥರ ಅವರೆಕಾಳು ಹಿತ್ಕಿ ಮಾಡಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಈ ಅವರೆಕಾಯಿ ಸೀಸನಲ್ಲಿ ಅವರೆಕಾಯಿ ಇಲ್ಲ, ಅವರೇ ಇದ್ಕಿನ ಬೇಳೆ ಸಾಂಬಾರು ಇಲ್ಲ ಅಂತಂದರೆ ನಮ್ಗೆ ತಿಂದಂಗೆ ಅಂತ ಅನ್ಸೋದಿಲ್ಲ, ಅಷ್ಟು ಫೇಮಸ್ ಅಂತಲೇ ಅನ್ಕೊತೀನಿ ಅವರೆಕಾಯಿ ಸೀಸನಲ್ಲಿ. ಏನೊಂದಕ್ಕೂ ಅಷ್ಟೇ ಅವರೆಕಾಯಿ ಹಾಕಿ ಮಾಡ್ಬೋದು. ಇವಾಗ ನೋಡಿ, ನಾನು ಇದ್ಕಿನ ಬೇಳೆ ಎಲ್ಲ ಇದ್ಕಿ ಆದಮೇಲೆ ಆ ಮಸಾಲೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಈಗ ಒಂದು ಪಾತ್ರೆಗೆ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಮತ್ತು ಚಕ್ಕೆ ಲವಂಗ ಇದು ಹಾಕ್ಕೊತಾ ಇದ್ದೀನಿ. ಚಕ್ಕೆ ಲವಂಗ ಬಂದುಬಿಟ್ಟು ನಾನು ಅದು ಅದರಲ್ಲಿ ಪುಡಿ ಇರುತ್ತಲ್ಲ ಫ್ರೆಂಡ್ಸ್, ಆ ಪುಡಿನ ಹಾಕ್ಕೊತಾ ಇದ್ದೀನಿ. ಯಾಕಂದರೆ ಅದು ವೇಸ್ಟ್ ಆಗಿ ಹೋಗುತ್ತಲ್ವ, ಈ ಥರ ಸಾಂಬಾರುಗಳಿಗೆ ಹಾಕ್ಕೋಬೋದು. ಅದಕ್ಕೆ ಆ ಚಕ್ಕೆ ಲವಂಗನೇ ಅದು ಪುಡಿ ಇರೋದಂಥದ್ದನ್ನೇ ಹಾಕ್ಕೊಂಡಿದ್ದೀನಿ. ಅದರಲ್ಲಿ ಎಲ್ಲ ಥರನೂ ಮಿಕ್ಸ್ ಆಗಿರುತ್ತೆ. ಈಗ ಅದನ್ನ ಹಾಕ್ಕೊಂಡು ಸ್ವಲ್ಪ ಈರುಳ್ಳಿ, ಟೊಮೊಟೊ ಮತ್ತು ನಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಒಣಗಿರೋ ಮೆಣಸಿನ್ಕಾಯಿ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಒಂದು ಎರಡು ಸ್ಪೂನಷ್ಟು ಧನಿಯಾ ಪುಡಿ ಹಾಕ್ಕೊತಾ ಇದ್ದೀನಿ. ನಾನು ಖಾರಕ್ಕೆ ಬಂದು ಒಣಗಿರೋ ಮೆಣಸಿನ್ಕಾಯಿ ಹಾಕೋದು, ಖಾರದ ಪುಡಿ ಹಾಕೋದಿಲ್ಲ. ಅದಕ್ಕೆ ನಾನು ಒಣಗಿರೋ ಮೆಣಸಿನ್ಕಾಯಿ ಹಾಕ್ಕೊಂಡು ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಫ್ರೈ ಮಾಡ್ಕೊಂಡಿದ್ದ ಆದಮೇಲೆ ನಾನು ಫಸ್ಟೇ ಚಿಕನ್ನು ಬೇಯಿಸಿ ಇಟ್ಕೊಂಡಿದ್ದೆ. ಯಾಕೆ ಅಂತಂದರೆ ಇದ್ಕಿನ ಬೇಳೆ ಹಾಕಬೇಕಲ್ವ, ಇನ್ನು ಕುಕ್ಕರ್ಗೆ ಹಾಕ್ಕೊಂಡ್ರೆ ಈ ಬೇಳೆ ಎಲ್ಲ ನುಣ್ಣಗೆ ಬೆಂದೋಗ್ಬಿಡುತ್ತೆ. ನಮಗೆ ಬೇಳೆ ಜಾಸ್ತಿ ಬೇಯಬಾರ್ದು. ಅದಕ್ಕೆ ಚಿಕನ್ ಫಸ್ಟು ಒಂದು ಐದು ವಿಜಿಲು ಕೂಗಿಸ್ಕೊಬೇಕು. ಅದು ಐದು ವಿಜಿಲ್ ಯಾಕೆ ಅಂತಂದರೆ ಅದು ದೊಡ್ಡ ಬಾಯ್ಲರ್ ಕೋಳಿ ಅಲ್ವಾ, ಗಿರ್ರಜ ಕೋಳಿ, ಅದಕ್ಕೆ ಅದು ಚೆನ್ನಾಗಿ ಬೇಯಬೇಕು ಅಂದರೆ ಫಸ್ಟ್ ನಾವು ಒಂದು ಐದು ವಿಜಿಲು ಕೂಗಿಸ್ಕೊಬೇಕು. ಈಗ ಕೂಗಿಸ್ಕೊಂಡು ನಾನು ಒಂದು ಪಾತ್ರೆಗೆ ತಗೊಂಡು ಈಗ ಕಾಳು ಇದ್ಕಿರೋಂಥ ಕಾಳು ಹಾಕ್ಕೊಂಡು ನಾವು ರುಬ್ಬಿಟ್ಕೊಂಡಿರೋಂಥ ಮಸಾಲೆನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ನಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳೋಣ. ಕಲ್ಲರು ನೋಡ್ಬೋದು, ತುಂಬಾ ಚೆನ್ನಾಗಿದೆ. ನನಗೆ ಸಾಂಬಾರು ಖಾರಕ್ಕೆ ಖಾರದ ಪುಡಿ ಹಾಕೋದಕ್ಕಿಂತ ಈ ಥರ ಒಣಗಿರೋ ಮೆಣಸಿನ್ಕಾಯಿ ಹಾಕಿದ್ರೇ ಟೇಸ್ಟು ಚೆನ್ನಾಗಿರೋದು. ಇವಾಗ ಅದನ್ನ ಚೆನ್ನಾಗಿ ಕುದಿಸ್ಕೊಳೋಣ. ನಮ್ಗೆ ನೀರು ಎಷ್ಟು ಬೇಕೋ ಅಷ್ಟು ಇಕ್ಕೊಂಡು ಚೆನ್ನಾಗಿ ಕುದಿಸ್ಕೊಂಡ್ರೆ ನಮ್ಮ ಈ ಚಿಕನ್ ಸಾಂಬಾರು ರೆಡಿ ಆಗುತ್ತೆ. ಅಂದರೆ ದೊಡ್ಡ ಬಾಯ್ಲರು ಜೊತೆಗೆ ಇದ್ಕಿನ ಬೇಳೆ ಹಾಕಿ ಸಾಂಬಾರು ಒಳ್ಳೆ ನಾಟಿ ಕೋಳಿ ಸಾರು ಥರ ಇರುತ್ತೆ ಫ್ರೆಂಡ್ಸ್. ಒಂದ್ಸರಿ ಟ್ರೈ ಮಾಡಿ ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂತ. ಮನೆಯೆಲ್ಲ ಘಮ ಘಮ ಅಂತ ಇರುತ್ತೆ ಫ್ರೆಂಡ್ಸ್.
ಇವಾಗ ನೋಡಿ, ನಮಗೆ ಕಾಳು ಇಷ್ಟು ಬೆಂದರೆ ಸಾಕು. ಯಾಕೆಂದರೆ ನಾವು ಪದೇ ಪದೇ ಕುದಿಸ್ತಾನೆ ಇರ್ತೀರಿ. ಬಿಸಿ ಹಾರೋದ್ರೆ ಮತ್ತೆ ನಾವು ಬಿಸಿಗೆ ಇಕ್ಕಬೇಕು ಅಂತಂದ್ರೆ ಅಂದಾಗೆಲ್ಲ ಕುದಿಸ್ತಾ ಇರ್ತೀನಿ ಕುದಿಸ್ತಾ ಇರ್ತೀರಲ್ವ, ಅದಕ್ಕೆ ನಾವು ಸ್ವಲ್ಪ ಕಾಳು ನೋಡಿಕೊಂಡು ಇಳಿಸ್ಕೊಬೇಕಾಗುತ್ತೆ. ಇವಾಗ ಸಾಂಬಾರೆಲ್ಲ ರೆಡಿ ಆಗಿದೆ, ನೋಡ್ತಾ ಇರ್ಬೋದು ಕಲರನ್ನು ಎಷ್ಟು ಚೆನ್ನಾಗಿ ಆಗಿದೆ ಅಂತ. ಮುದ್ದೆನೂ ಸಹ ಆಗಿದೆ, ಬಿಸಿ ಬಿಸಿ ಇದೆ ಫ್ರೆಂಡ್ಸ್ ಮುದ್ದೆ. ಇವಾಗ ನಮ್ಮ ಯಜಮಾನರಿಗೆ ಊಟ ಹಾಕ್ಕೊಂಡು ಹೋಗಿ ಕೊಡೋಣ ಬನ್ನಿ, ಎಲ್ಲರೂ ಊಟ ಮಾಡೋಣ. ಸಂಡೇ ಸ್ಪೆಷಲ್ ನಮ್ಮ ಮನೆಯಲ್ಲಿ. ಕಬಾಬ್ ಅಂತೂ ಎಲ್ಲ ಆಗಲೇ ಖಾಲಿ ಆಗೋಯ್ತು, ಖಾಲಿ ಮಾಡಿಬಿಟ್ರಿ. ಇವಾಗ ಬರೀ ಮುದ್ದೆ ಸಾಂಬಾರು ಮತ್ತು ಅನ್ನ ಮಾಡ್ಕೊಂಡಿದ್ದೆ ಅಷ್ಟೇ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿದೆ ಅಂತ. ನಿಜ ಹೇಳಬೇಕು ಅಂತಂದರೆ ಮುದ್ದೆ ಸಾಂಬಾರಿಗಂತೂ ಸೂಪರಾಗಿತ್ತು ಟೇಸ್ಟು, ಅಷ್ಟೇ ಚೆನ್ನಾಗಿತ್ತು ಫ್ರೆಂಡ್ಸ್. ಈಗ ನಮ್ಮದು ನೈಟು ಇದು ಊಟ ಎಲ್ಲ ಆಗಿದ್ದ ಆದಮೇಲೆ ನಾನು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಹಾಗೆ ಸ್ಟವೆಲ್ಲ ಕ್ಲೀನ್ ಮಾಡಿಕೊಂಡೆ. ಸ್ಟವೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾದಮೇಲೆ ಮತ್ತು ಸ್ವಲ್ಪ ಸ್ಮೆಲ್ಲಿತ್ತು ಫ್ರೆಂಡ್ಸ್. ಅಂದರೆ ನಾನು ನಾನ್ ವೆಜ್ ಮಾಡಿದಾಗೆಲ್ಲ ಈ ಥರ ಮನೇಲಿ ಸ್ಮೆಲ್ ಬರ್ತಾ ಇರುತ್ತೆ, ಅದು ನಾಳೆವರೆಗೂ ಹೋಗೋದೇ ಇಲ್ಲ. ಅದಕ್ಕೆ ನಾನೇನು ಮಾಡ್ತೀನಿ, ಈ ಥರ ನಾನ್ ವೆಜ್ ಮಾಡಿ ಆದಮೇಲೆ ನೈಟ್ ಹೊತ್ತು ಒಂದು ತೆಂಗಿನಕಾಯಿ ಚಿಪ್ ತೊಗೊಂಡು ತೆಂಗಿನಕಾಯಿ ಚಿಪ್ಪಲ್ಲಿ ಈ ಥರ ಒಂದು ತೆಂಗಿನಕಾಯ್ದು ನಾರು ಬರುತ್ತಲ್ಲ ಜುಂಜು, ಅದೆಲ್ಲ ತೆಗೆದ್ಬಿಟ್ಟು ಒಂದು ಚಿಪ್ಪಲ್ಲಿ ಹಾಕಿಬಿಟ್ಟು, ನೀವು ಬೇಕಾದರೆ ಪಚ್ಚಕರ್ಪೂರನೂ ಹಾಕ್ಬೋದು. ನಾನಿಲ್ಲಿ ಪಚ್ಚಕರ್ಪೂರ ಹಾಕ್ತಾಯಿಲ್ಲ, ಅದ್ರ ಬದಲಿಗೆ ಸಾಂಬ್ರಾಣಿ ಸ್ವಲ್ಪ ಅದ್ರ ಕೆಳಗಡೆ ಹಾಕ್ಬಿಟ್ಟು ಒಂದು ಬೆಳ್ಳುಳ್ಳಿ ಹೊಟ್ಟಿ ಇರುತ್ತಲ್ಲ ಅದನ್ನ ತೆಗೆದಿಟ್ಕೊಂಡಿರ್ತೀನಿ. ಅದನ್ನ ಅಣಿಸ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ಸಾಂಬ್ರಾಣಿ ಉಣಿಸ್ ಉದುರಿಸ್ಬಿಟ್ರೆ ಫ್ರೆಂಡ್ಸ್, ನಮಗೆ ಮ ಕೌಸು ಅನ್ನೋದು ಇರುತ್ತಲ್ಲ, ನಾನ್ ವೆಜ್ ಮಾಡಿರ್ತೀರಲ್ವ, ಅದ್ರ ಸ್ಮೆಲ್ಲೆಲ್ಲ ಏನೂ ಇರೋದಿಲ್ಲ, ಮನೆಯೆಲ್ಲ ತುಂಬ ಚೆನ್ನಾಗಿ ಸ್ಮೆಲ್ಲು ಇರುತ್ತೆ. ಮತ್ತು ಹೊರಗಡೆಯಿಂದ ಒಳಗಡೆ ಬಂದಾಗ ನಮಗೆ ನಮಗೆ ಗೊತ್ತಾಗೋದಿಲ್ಲ, ಆದರೆ ಯಾರಾದರೂ ಸಡನ್ನಾಗಿ ಮನೆ ಒಳಗಡೆ ಬಂದಾಗ ಅದು ನಮ್ಮ ಅವ್ರಿಗೆ ಗೊತ್ತಾಗುತ್ತೆ, ಕೌಸು ಕೌಸು ಸ್ಮೆಲ್ ಬರುತ್ತೆ ಮನೆಯೆಲ್ಲ ನಾನ್ ವೆಜ್ ಮಾಡಿದ ದಿವಸ. ಅದಕ್ಕೆ ಆ ಥರ ಏನೋ ಆ ಥರ ಬರ್ದಿರೋದಂಗೆ ಇರಬೇಕು ಅಂತಂದರೆ ನಾವು ರಾತ್ರಿ ಹೊತ್ತು ಅಂದರೆ ಈ ಥರ ನಾನ್ ವೆಜ್ ಮಾಡಿದ ದಿವಸ ಈ ಥರ ಒಂದು ಸಾಂಬ್ರಾಣಿ ಕಡ್ಡಿ ಸಾಂಬ್ರಾಣಿ ಹಾಕಿದ್ರೆ ಮ ಅಡುಗೆ ಮನೆಯಲ್ಲಿ ಅದು ನಮಗೆ ನಿಜವಾಗ್ಲೂ ಒಂದು ಒಳ್ಳೆ ಸ್ಮೆಲ್ಲು ಬರುತ್ತೆ. ಮತ್ತು ನಮಗೂ ಅಷ್ಟೇ ಮನೆ ಒಳಗಡೆ ಇರೋಕ್ಕೆ ಖುಷಿಯಾಗುತ್ತೆ, ಸೊಳ್ಳೆಗಳು ಸಹ ಬರೋದಿಲ್ಲ. ಇವಾಗ ಅದಕ್ಕೆ ಸಾಂಬ್ರಾಣಿ ಹಾಕ್ಬಿಟ್ಟು ಸರಿ ಮಲಗೋಣ ಅಂತ ಹೋದೆ. ಅಷ್ಟರಲ್ಲಿ ನಮ್ಮ ಯಜಮಾನ್ರು ತುಂಬ ಹೀಟ್ ಆಗುತ್ತೆ ಅಲ್ವಾ ಇವಾಗ ಚಿಕನೆಲ್ಲ ತಿಂದಿರೋದು ಅಂತಂದರು. ಅದಕ್ಕೆ ಸರಿ ಅಂತಂದ್ಬಿಟ್ಟು ಅವ್ರಿಗೆ ನನಗೂ ಆಗಲ್ಲ ಓವರ್ ಹೀಟು, ನಿಂಬೆಹಣ್ಣಿತ್ತು. ಸರಿ ಲಾಸ್ಟಲ್ಲಿ ಚಿಕನೆಲ್ಲ ತಿಂದಾದಮೇಲೆ ಒಂದು ಒಂದೊಂದು ಗ್ಲಾಸಷ್ಟು ನಿಂಬೆಹಣ್ಣು ಜ್ಯೂಸ್ ಕುಡಿಯೋಣ ಅಂತ ಜ್ಯೂಸ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಜ್ಯೂಸ್ಗೆ ಬಂದು ನಾನು ಸಕ್ಕರೆ ಹಾಕ್ತಾಯಿಲ್ಲ, ಉಪ್ಪು ಹಾಕ್ತಾಯಿದ್ದೀನಿ. ಯಾವಾಗಲೂ ಅಷ್ಟೇ ಓವರ್ ಹೀಟ್ ಆದಾಗ ನಾವು ಸಕ್ಕರೆ ಹಾಕ್ಕೋಬಾರ್ದು. ಈ ಥರ ಉಪ್ಪು ಹಾಕ್ಕೊಂಡು ಸ್ವಲ್ಪ ಬಿಸಿನೀರು ಉಗುರು ಬೆಚ್ಚಗೆ ಮಾಡಿಕೊಂಡು ಈ ಥರ ನಿಂಬೆಹಣ್ಣು ಜ್ಯೂಸ್ ಮಾಡಿಕೊಂಡ್ರೆ ನಾವು ಏನೇ ಅಷ್ಟೇ ಹೀಟ್ ಪದಾರ್ಥ ತಿಂದಿದ್ರೆ ಈ ನಿಂಬೆಹಣ್ಣು ಜ್ಯೂಸಲ್ಲಿ ನಮಗೆ ಸ್ವಲ್ಪ ಕಂಟ್ರೋಲ್ ಆಗುತ್ತೆ ಫ್ರೆಂಡ್ಸ್. ಅದೇ ಥರನೇ ಇವಾಗ ಮಾಡಿಕೊಂಡು ಕುಡಿತಾ ಇದ್ದೀನಿ. ಇವತ್ತು ಇದಿಷ್ಟ ಆಗಿತ್ತು ಫ್ರೆಂಡ್ಸ್. ನನ್ನ ವಿಡಿಯೋಸ್ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. Okay, bye friends.